ಅವ್ರ ಹೆಸರು Gulzar ಅಂತ. ಅವ್ರ ವಯಸ್ಸು ಬಂದು ಐವತ್ತಾರು. ನಾವು ಬಾಗ್ಲೂರು, ಚಾಕ್ಲೇಟ್ ಬಾಗ್ಲೂರು ಅಂತ ನಮ್ಮೂರು ಸರ್. ಐದು ತಿಂಗಳಾಗಿತ್ತು. ನಾವು ಈ ಥರ ಬೇರೆ ಕಡೆ ತೋರಿಸ್ತಾ ಇದ್ರಿ. ಇಲ್ಲಿ ನಿಮ್ಮದು ಆಯುರ್ವೇದಿಕ್ದು ನಮ್ಮ ತುಮಕೂರಿನಿಂದನೂ ಯಾರೋ ಬರ್ತಾಯಿದ್ರು. ಅವರು ಅಡ್ರೆಸ್ ಹೇಳಿದ್ರು. ಆಮೇಲೆ ಫೇಸ್ಬುಕ್ಕಾಗಿ ನೋಡಿ ನಾನು ಮಾತಾಡಿದ್ದೀನಿ ಐದು ತಿಂಗಳ ಮುಂಚೆ. ಇವಾಗ ಬಂದಿದ್ದೀನಿ ನಿಮ್ಮ ಕ್ಲಿನಿಕ್ಗೆ ಸರ್. ಅವ್ರಿಗೆ ನಾವು ಫಸ್ಟು ಗೊತ್ತಿಲ್ಲ ನಮ್ಗೆ ಈ ಥರ ಐತೆ ಅಂತ. ಏನೋ ಗಡ್ಡೆ ಬಂದಿದೆ ಈ ಥರ ಅಂತ ನಾವು ಏನೋ ಅದು ನಮ್ಮ ಇದ್ರಾಗ ಏನನ್ನ ಆಗಿದೆ ಉಂಗ್ಲಾಟು ಅಂದರೆ ಆ ಥರ ಏನೋ ಬಂದಿದೆ ಅಂತ ನಾವು ತಿಳ್ಕೊಂಡೆ. ಒಂದು ತಿಂಗಳು ಎರಡು ತಿಂಗಳು ಅದ್ರನ್ನೆಲ್ಲ ಎಮ್ ಆರ್ ಬಿಟ್ಟಿದ್ರಿ. ಆಮೇಲೆ ಹೋಗಿ ಇಲ್ಲ ಇದು ಯಾವುದೋ ಕಾಯಿಲೆ ಅಂತ ಹೋಗಿ ಎಲ್ಲ ಚೆಕ್ ಮಾಡಿಸ್ರೆ ಅವ್ರು ಕ್ಯಾನ್ಸರ್ ಐತೆ ಅಂತ ಹೇಳಿದ್ದಾರೆ. ಆಮೇಲೆ ನಮ್ಮಮ್ಮಗೆ ಹಾರ್ಟು ಸ್ವಲ್ಪ ಒಳಗಡೆ ವಾಲ್ವ್ ಒಂದು ಪ್ರಾಬ್ಲಮ್ ಐತೆ, ಅದು ಹುಟ್ಟಿದ್ನಿಂದನೇ ಐತೆ ಅಂತ ಅವ್ರು ಡಾಕ್ಟ್ರ್ ಹೇಳಿದರು. ಅದಕ್ಕೋಸ್ಕರ ಅವ್ರಿಗೆ ಅದು ಮಾಡಿಸಿ ಆಮೇಲೆ ಇದು ಮಾಡಿಸಿ ಆಮೇಲೆ ಕೀಮೋ ಇಂಜೆಕ್ಷನ್ ಕೊಟ್ಟರೆ ಪ್ರಾಬ್ಲಮ್ ಆಗುತ್ತೆ ಅವ್ರಿಗೆ ಅಂತ ನಾವು ಅದು ಬೇಡ ಇವಾಗ ಮಾಡಿಸೋದು ಅಂತ ಆಯುರ್ವೇದಿಕ್ ನಿಮ್ಮದು ಈ ಥರ ಗೊತ್ತಾಗಿದೆ. ಇಲ್ಲಿ ಬಂದು ಇವತ್ತು ಔಷಧಿ ತಗೊಂಡಿದ್ದೀವಿ ನಾವು. ಅದು ಈ ಬ್ರೆಸ್ಟ್ ಕ್ಯಾನ್ಸರಲ್ಲಿ ಇದು ಇದನ್ನೆಲ್ಲಾಗಿದೆ. ಆಮೇಲೆ ಈ ಥರ ಕೈಯಿನ ಭಾಗ ಒಳಗಡೆ ಒಂದು ಗಂಟು, ಇಲ್ಲಿ ಬೆಸ್ಟಾಗ ಒಂದು ಗಂಟಾಗಿದೆ. ಅದೇ ಊಟ ತಿಂಡಿ ಮಾಡ್ಕೊಂಡು ನಾರ್ಮಲಾಗಿ ಇದ್ದಾರೆ, ಎದ್ದು ಓಡಾಡ್ತಾರೆ, ಏನು ಆ ಥರ ತೊಂದರೆ ಇಲ್ಲ. ಸುಮ್ಮನೆ ಅದು ಒಂದು ಗಂಟಾಗಿದೆ, ಅದು ಮುಂದೆ ಬೆಳಿಬಾರ್ದು ಅಂತ ಕಾರಣಕ್ಕೆ ನಾವು ಇದು ತೋರಿಸ್ತಾ ಇದ್ದೀವಿ. ಇವಾಗ ಆಪ್ರೇಷನ್ ಮಾಡಿಸ್ರೆ ಅವ್ರಿಗೆ ಆಗಲ್ಲ, ಶಕ್ತಿ ಇಲ್ಲ, ವೆಯ್ಟ್ ಕಡಿಮೆ ಐತೆ ಅಂತ ನಾವು ಆಯುರ್ವೇದಿಕ್ ಮಾಡೋಣ ಅಂತ ಇದು ಮಾಡ್ತಾ ಇರೋದು. ಈ ಥರ ಟೆನ್ಷನ್ ತೊಗೊಂಡ್ಬಾರ್ದು, ಟ್ಯಾಬ್ಲೆಟ್ ತೊಗೊಳ್ಬೇಕು ಟೈಮ್ ಸರಿಯಾಗ ಅಂತ ನಾವು ಹೇಳಿದ್ದೀವಿ. ಇವಾಗ ಟ್ಯಾಬ್ಲೆಟ್ ತೊಗೊಳ್ತೀವಿ, ಗೊತ್ತಾಗುತ್ತೆ ಏನಾಗುತ್ತೆ ಅಂತ.